ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ದೃಷ್ಟಿ ಭಟ್ ಸೀರಿಯಲ್ ಸಂಚಿಕೆನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Welcome to my YouTube channel Sunitha pavanಗೆ ಎಲ್ರಿಗೂ ಸ್ವಾಗತ. ಇಲ್ಲಿ ನೇತ್ರ ಕ್ಯಾಬ್ ಮಾಡಿಕೊಂಡು ಒಂದು ಕಾಡ್ ಥರ ಇರುತ್ತೆ, ಫಾರೆಸ್ಟ್ ಥರ ಇರುತ್ತೆ, ಒಂಥರ ಯಾರು ಇಲ್ದಿದ್ದ ಪ್ಲೇಸ್ಗೆ ಕರ್ಕೊಂಡು ಬಂದಿರ್ತಾಳೆ. ಕ್ಯಾಬ್ ಡ್ರೈವರ್ ಹೇಳ್ತಾರೆ, ಅಮ್ಮೋ ಇಲ್ಲಿ ಯಾರು ಇರಲ್ಲ ಅಂತ ಅನಿಸುತ್ತೆ, ಅವ್ರು ಬರೋವರೆಗೂ ನಾನು ಇಲ್ಲೇ ವೆಯ್ಟ್ ಮಾಡಲಾ, ನೀವೇನು ಅಂದ್ಕೊಳ್ಳಲ್ಲ ಅಂತಂದರೆ ಅಂತ ಕ್ಯಾಬ್ ಡ್ರೈವರ್ ಕೇಳ್ತಾನೆ. ಇಲ್ಲ ಬೇಡ ಹೋಗಿ ಪರವಾಗಿಲ್ಲ, ನಮ್ಮವ್ರು ಬರ್ತಾರೆ ಅಂತ ಕೂಡ ನೇತ್ರ ಹೇಳ್ಬಿಟ್ಟು ಕ್ಯಾಬ್ ಡ್ರೈವರ್ನ ನೀವು ಸುಮ್ಮನೆ ಹೋಗಿ, ನಮ್ಮ ಪರ್ಸ್ನಲ್ ವಿಷಯಕ್ಕೆ ನೀವ್ಯಾಕೆ ಎಂಟ್ರಿ ಆಗ್ತೀರಿ, ನೀವು ಹೊರ್ಟೋಗಿ ಅಂತ ಕೂಡ ಕಾರ್ ಡ್ರೈವರ್ಗೆ ನೇತ್ರ ಅವ್ರು ಹೇಳ್ತಾರೆ. ಹೇಳಿದ ತಕ್ಷಣ ಅವಳು ಫೀಲ್ ಮಾಡಿಕೊಂಡು ತುಂಬ ಭಯ ಭಯ ಪಟ್ಕೊಂಡು ಇರ್ತಾಳೆ. ಇದ್ದ ತಕ್ಷಣನೇ ಇಲ್ಲಿಗೆ ದೃಷ್ಟಿ ಎಂಟ್ರಿ ಆಗೇ ಬಿಡ್ತಾಳೆ. ಎಂಟ್ರಿ ಆದ ತಕ್ಷಣ ಕೈ ಹಿಡ್ಕೋತಾಳೆ. ಅವಳಿಗೆ ತುಂಬ ಶಾಕ್ ಆಗಿಬಿಡುತ್ತೆ. ಏಯ್ ನಾನು ಎಲ್ಲೇ ಹೋದರೆ ನೀನೇನಕ್ಕೆ ಈಗ ಹಿಂದೆ ಹಿಂದೆ ಬರ್ತಾ ಇದೀಯ ಅಂತ ಕೇಳ್ತಾಳೆ. ನೋಡಿ ನೇತ್ರಮ್ಮರೇ, ಇಂಥ ಪ್ಲೇಸ್ಗೆಲ್ಲ ಬರಬಾರ್ದು ಇಷ್ಟೊತ್ತಲ್ಲಿ, ದಯವಿಟ್ಟು ಬನ್ನಿ ಹೋಗೋಣ ಅಂತಂದರೆ ತಳ್ಳಿಬಿಡ್ತಾಳೆ ಹಿಂದಕ್ಕೆ. ಏನೇ ಮಾಡಿದ್ರು ಕೂಡ ನೀವೇನೇ ಮಾಡಿ ನನಗಂತೂ ಬೇಜಾರಿಲ್ಲ, ದಯವಿಟ್ಟು ಈ ಪ್ಲೇಸಲ್ಲಿ ಬೇಡ, ಬನ್ನಿ ಹೋಗೋಣ, ಇಂಥ ಪ್ಲೇಸಲ್ಲೆಲ್ಲ ಒಬ್ಬೊಬ್ರು ಇರೋದೆಲ್ಲ ಸೇಫ್ಟಿ ಅಲ್ಲ ನೇತ್ರಮ್ಮರೇ, ಬನ್ನಿ ಹೋಗೋಣ ಅಂತಂದಾಗ ನೀನು ಯಾರೇ ಕೇಳೋಕ್ಕೆ ಅಂತಂದರೆ ಇದು ನನ್ನ ಕರ್ತವ್ಯ, ಯಾರು ಬೇಕಾದರೂ ಏನಾರೋ ಅಂದ್ಕೊಳ್ಳಿ, ನನಗೆ ಅದು ಸೆಕೆಂಡ್ರಿ, ಅದು ನನ್ನ ತಲೆನೇ ಕೆಡಿಸ್ಕೊಳ್ಳಲ್ಲ, ಆದರೆ ನೀವು ನನ್ನ ಯಜಮಾನ್ರ ತಂಗಿ, ನಾನು ನಿನ್ನ ಕಾಪಾಡೋ ಕರ್ತವ್ಯ ನಂದು ಅಂತ ಕೂಡ ದೃಷ್ಟಿ ಹೇಳ್ತಾಳೆ. ಆದರೂ ಕೂಡ ನೇತ್ರ ಕೋಪ ತೋರಿಸ್ತಾ ಇರ್ತಾಳೆ. ಏ ಹೋಗೆ ನೀನು ಯಾರೇ ಅಂತ ಹೇಳ್ಬಿಟ್ಟು ಸರಿಯಾಗಿ ತಳ್ಳೇ ಬಿಡ್ತಾಳೆ ಅವಳಿಗೆ. ಏನು ತಳ್ಳಿದ್ರು ಕೂಡ ಅಷ್ಟೇ, ಅವಳು ಏನಕ್ಕೂ ತಲೆ ಕೆಡಿಸ್ಕೊಳ್ಳಲ್ಲ ದೃಷ್ಟಿ, ಅಸ್ಲಿ ತಲೆನೇ ಕೆಡಿಸ್ಕೊಳ್ಳಲ್ಲ. ಎಷ್ಟು ಸರಿ ತಳ್ತಾಳೋ ಕೊನೆಗೆ ಒಂದೇಟು ಓಡದೇ ಬಿಡ್ತಾಳೆ ದೃಷ್ಟಿಗೆ. ಓಡಿದ್ರೂ ಕೂಡ ಅವಳು ಬೇಜಾರು ಮಾಡ್ಕೊಳ್ಳಲ್ಲ, ಎಷ್ಟೇ ಬೈದರು ಓಡಿದ್ರು ಏನಕ್ಕೂ ಬೇಜಾರು ಮಾಡ್ಕೊಳ್ಳಲ್ಲ ಪಾಪ ದೃಷ್ಟಿ. ಏನಂದರೆ ಅವಳನ್ನ ಕಾಪಾಡ್ಬೇಕು ಅನ್ನೋದಷ್ಟೇ ಅವಳ ಉದ್ದೇಶ ಆಗಿರುತ್ತೆ. ಆದರೂ ಕೂಡ ದೃಷ್ಟಿ ಮೇಡಮ್ ನೇತ್ರ, ನೀನು ಎಷ್ಟೇ ಹೊಡೆದ್ರು ನನ್ನ ಮಾತಾಡಿದ್ರು ನನ್ನ ಬೈದರು ಕೂಡ ನಿನ್ನ ಮಾತ್ರ ಒಬ್ಬಳೇ ನಾನು ಈ ಜಾಗದಲ್ಲಿ ಬಿಟ್ಟು ಹೋಗೋದೇ ಇಲ್ಲ, ನೀನು ಮಾತ್ರ ಬೇಜಾರು ಮಾಡ್ಕೊಬೇಡ, ಫಸ್ಟು ಹೊರಟ್ಬಿಟ್ಟು ಬಾ, ಅದೇನಿದ್ರು ಅಲ್ಲಿ ಮಾತಾಡ್ಕೊಳ್ಳಂತೆ, ಇದು ಒಳ್ಳೆ ಜಾಗ ಅಲ್ಲ, ಎಂಥ ಜಾಗಕ್ಕೆಲ್ಲ ಬಂದಿದೆ ಇಷ್ಟೊತ್ತಲ್ಲಿ, ನಾನು ನನ್ನ ಮನೆತನದ ಗೌರವನ ಯಾವತ್ತೂ ನಾನು ಕಳಿಯೋಕೆ ಇಷ್ಟಪಡಲ್ಲ, ಬಾ ನೇತ್ರಮ್ಮವ್ರೆ ಅಂತ ಕೈನ ಎಳಿತಾಳೆ ಅವಳು ದೃಷ್ಟಿ. ಎಳೆದ ತಕ್ಷಣನೇ ನೇತ್ರ ಇದ್ಕೊಂಡು ಬರಲ್ಲ ಅಂತ ಹೇಳಿದ್ರೆ ಒಂದ್ಸರಿ ಅರ್ಥ ಆಗಲ್ವಾ ನಿನಗೆ ಅಂತ ಕೂಡ ಹೇಳ್ತಾಳೆ. ಆದರೂ ದೃಷ್ಟಿ ನೇತ್ರಮ್ಮರೇ ಒಳ್ಳೆ ಮಾತನಾಗ ಹೇಳ್ತಿದ್ದೀನಿ, ಬೇಡ ಇಷ್ಟೊತ್ತಲ್ಲಿ ಸುಮ್ಮನೆ ಹೋಗೋಣ ಬಾ, ಈ ವಿಷಯ ನಿಮ್ಮ ಅಣ್ಣಂಗೆ ಏನಾದ್ರು ಗೊತ್ತಾದರೆ ಎಷ್ಟು ಕಷ್ಟ ಆಗುತ್ತಂತ ಗೊತ್ತಾ, ಅವ್ರಿಗೆ ಗೊತ್ತಾಗಬಾರ್ದಂತಲೇ ನಾನು ಒಬ್ಬಳೇ ಬಂದಿದ್ದೀನಿ, ಸುಮ್ಮನೆ ಹೋಗೋಣ ಬಾ ಅಂತೇಳಿ ರಿಕ್ವೆಸ್ಟ್ ಮಾಡ್ತಾಳೆ. ಕೈ ಹಿಡ್ಕೊಂಡಿರ್ತಾಳೆ, ಇವನು ಚಿನ್ಮಯಿ ಎದುರಾಗ್ಬಿಡ್ತಾನೆ. ಚಿನ್ಮಯಿ ಎದುರಾದ ತಕ್ಷಣ ನೇತ್ರ ಮುಖದಲ್ಲಿ ಸುಮ್ಮನೆ ಮು ಎಂಥದ್ದು ಒಂಥರ ನಗು ಮುಖನೇ ಎದ್ಬಿಡುತ್ತೆ. ಹಾಗೆ ಎದ್ದ ತಕ್ಷಣನೇ ಇವಳಿಗೆ ತುಂಬ ಶಾಕ್ ಆಗಿಬಿಡ್ತಾಳೆ. ಶಾಕಾಗಿ ಕೈನ ಬಿಟ್ಟೇ ಬಿಡ್ತಾಳೆ ಅಲ್ಲೇನೆ, ಏನಾದ್ರು ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು. ತಿರ್ಗಾ ಆಮೇಲೆ ಇಲ್ಲಿ ಹೇಮ ಬಂದ್ಬಿಟ್ಟು ರೂಮಲ್ಲಿ ದತ್ತನ್ನ ಒಬ್ಬನೇ ಮನೆಗೆ ಬಿಡ್ತಾನೆ. ದತ್ತ ಎದ್ದೇಳಿಸ್ತಾಳೆ, ಎದ್ದೇಳು ದತ್ತ, ಎದ್ದೇಳು ದತ್ತ, ಪ್ಲೀಸ್ ಎದ್ದೇಳು ಬೇಗ ಅಂತಂದಾಗ, ಅಕ್ಕ ಯಾಕಕ್ಕ ಇಷ್ಟೊತ್ತಲ್ಲಿ ಯಾಕೆ ಗಾಬರಿಯಿಂದ ಇದ್ದೀರಾ, ಫಸ್ಟು ನೀರು ಕುಡೀರಿ ಅಂತ ಕುಂಡ್ರಿಸ್ಬಿಟ್ಟು ನೀರನ್ನ ಗ್ಲಾಸ್ಗೆ ಹಾಕ್ಕೊಡ್ತಾನೆ ದತ್ತ. ಅದಕ್ಕೆಲ್ಲ ನಾನು ನೇತ್ರ ಮನೇಲಿ ಇಲ್ಲ, ಎಲ್ಲ ಹೊರಟೋಗಿದ್ದಾಳೆ ಅವಳು ಅಂತ ಅಂದಾಗ, ಅಕ್ಕ ಅವಳು ಎಲ್ಲಕ್ಕ ಹೋಗ್ತಾಳೆ, ಏನಾದರೂ ಮನೆ ಮೇಲೆ ಏನಾದ್ರು ಇರ್ತಾಳ ನೋಡಿದ್ರ ಅಂತ ಕೇಳ್ತಾನೆ. ಇಲ್ಲ ದತ್ತ, ನಾನು ಅಲ್ಲೂ ಕೂಡ ನೋಡಿದೆ ಅಂತ ಅಂತಾರೆ. ಮತ್ತು ಪಾರ್ಕಿಂಗಲ್ಲಿ ಕೂಡ ಆ್ಯಕ್ಚುಲಿ ಎಲ್ಲ ಕಡೆನೂ ನೋಡಿದೆ, ಎಲ್ಲೂ ಇಲ್ಲ ಅಂತ ಹೇಳಿ ಹೇಳ್ತಾಳೆ. ಮತ್ತು ಬೆಳಗ್ಗೆ ಒಂದು ಸಣ್ಣ ಸ್ಮೈಲು, ಅಕ್ಕ ಏನಾದರೂ ನಿನ್ನ ಹತ್ರ ಹೇಳ್ಕೊಂಡಿದ್ಲ ಅಂದಾಗ, ಇಲ್ಲ ದತ್ತ ಅಂದಾಗ, ಈ ರೀತಿ ದೃಷ್ಟಿ ಹೇಳ್ತಾ ಇದ್ಲು, ತುಂಬ ಫೀಲ್ ಮಾಡ್ಕೊಂಡಿದ್ದಾಳೆ, ಯಾಕೋ ಅಳ್ತಾ ಇದ್ಲು ನೇತ್ರಮ್ಮ ಅಂತ. ಆದರೆ ಬೆಳಗ್ಗೆ ಈ ರೀತಿ ಆಗಿತ್ತು, ನಾನೇ ಅದಕ್ಕೇನು ಇದು ಮಾಡ್ಕೊಂಡಿಲ್ಲ ಅಂತ ಕೂಡ ದತ್ತ ಹೇಳ್ತಾನೆ. ತಿರ್ಗಾ ಎದ್ದ ತಕ್ಷಣ ಯಾಕ ಸಮಾಧಾನ ಮಾಡ್ಕೊಳ್ಳಿ ಫಸ್ಟು, ಬೇರೆ ಕಡೆ ಎಲ್ಲಾದರೂ ನೋಡೋಣ ಅಂತ ಹೇಳಿಬಿಟ್ಟು ದತ್ತ ಹೊರಗಡೆ ಎದ್ದು ಬರ್ತಾನೆ. ಎದ್ದು ಬಂದ ತಕ್ಷಣನೇ ದೃ ಹೇಮ ಇದ್ಕೊಂಡು ತುಂಬ ಭಯ ಪಡ್ತಾಳೆ. ಯಜಮಾಂತಿ ಯಜಮಾಂತಿ ಅಂತ ಕೂಗ್ತಾನೆ. ಅಲ್ಲಿ ನೀನು ನಾನು ನೇತ್ರ ವಿಷಯ ಹೇಳಿದ್ರೆ ನೀನು ಯಜಮಾಂತಿನ ಕರಿತಿದ್ದೀಯಲ್ಲ ಅಂತ ಅಂದಾಗ, ಅಕ್ಕ ಇಲ್ಲಕ್ಕ ಅವಳು ಇದ್ದಾಳಿಲ್ಲ ಅಂತ ನೋಡೋಣ ಅಂದ್ರೆ ಅವಳು ಎಲ್ಲೂ ಮನೇಲಿಲ್ಲ ಅಂತ ಕೂಡ ಅವನಿಗೆ ಗೊತ್ತಾಗ್ಬಿಡುತ್ತೆ. ಆಮೇಲೆ ಹೇಮ ಕೂಡ ಗೊತ್ತಾಗುತ್ತೆ. ಇಬ್ಬರು ಮನೇಲಿ ಅಂತ ತುಂಬ ಶಾಕ್ ಆಗ್ತಾರೆ. ದತ್ತ ಕೂಡ ಹೊರಗಡೆ ಅವ್ರ ಅಕ್ಕನ ಕರ್ಕೊಂಡು, ಅಕ್ಕ ನೀನು ಗಾಬರಿ ಪಡ್ಬೇಡ, ನೀನು ಆರಾಮಾಗಿರು ಅಂತ ಕೂಡ ಅವ್ರ ಅಕ್ಕನಿಗೆ ಸಮಾಧಾನ ಮಾಡಿ ಮತ್ತೆ ಕರ್ಕೊಂಡು ಹೋಗ್ತಾನೆ. ಇಂಥ ಟೈಮಲ್ಲಿ ಕೂಡ ಹೇಮ ಹೇಳ್ತಾಳೆ, ನಾನು ನನ್ನ ತ ನನ್ನ ತಂಗಿ ಸುದ್ದಿಗೆ ಬರಬೇಡ ಅಂತಂದ್ರೂ ಕೂಡ ಪದೇ ಪದೇ ಬರ್ತಾಳೆ ಇರ್ತಾಳೆ, ಏನಾದರೂ ದೃಷ್ಟಿನೇ ಕಾರಣ ಆಗ್ಬಿಡ್ತಾ ಈ ವಿಷಯಕ್ಕೆ, ಅವಳು ಹೊರಗಡೆ ಹೋಗೋ ವಿಷಯಕ್ಕೆ ಅಂತ ಕೂಡ ಹೇಳ್ತಾಳೆ. ಹಾಗೇನಿಲ್ಲಕ್ಕ, ಅವಳು ಯಾಕೋ ಫೀಲಿಂಗಲ್ಲಿ ಇದ್ದು ಬೆಳಗ್ಗೆ ಅಂತ ಹೇಳಿದಾಗ ಇಲ್ಲಿ ಬಜರಂಗಿ ಬಂದ್ಬಿಟ್ಟು ದತ್ತಾಬಾಯಿ ದತ್ತಾಬಾಯಿ ಅಂತ ಕೂಕೊಂಡೆ ಓಡ್ ಬರ್ತಾನೆ. ಓಡ್ ಬಂದು ಎಲ್ಲ ಕಡೆ ಹುಡುಕ್ತೆ, ನೇತ್ರ ಮನೇಲಿಲ್ಲ ಅಂತ ಹೇಳ್ಬಿಟ್ಟು ಶಾಕ್ ಆಗೋ ಥರ ಹೇಳ್ತಾನೆ. ಹಾಗೆ ಹೇಳಿದ ತಕ್ಷಣನೇ ಎಲ್ಲ ಇಬ್ಬರು ಹೊರಟ್ಬಿಟ್ಟು ಬರ್ತಾರೆ. ಮತ್ತು ಇಲ್ಲಿ ಕೂಡ ಇವಳು ತುಂಬ ಖುಷಿಯಿಂದ ಕುಪ್ಪಳಿಸ್ತಾ ಇರ್ತಾಳೆ. ಚಿನ್ಮಯ್ ಬಂದಾಗ ಅವನು, ನೀವೇನಿಲ್ಲಿ ಏನಕ್ಕೆ ಗರ್ಲ್ಸ್ ಈ ಥರ ಜಗಳಾಡ್ತಾ ಇದ್ದೀರಾ ಅಂತ ಅಂದಾಗ, ಚಿನ್ಮಯ್ ಬಂದಿಯಾ ಅಂತ ಕೇಳಿದಾಗ, ಏಯ್ ಏನೋ ಇಷ್ಟೊತ್ತನ ನಮ್ಮ ಮನೆ ಹೆಣ್ಮಗಳನ್ನ ಕರ್ಸ್ಕೊಂಡಿದೀಯಾ, ನಿನಗೇನು ಅನ್ಸಲ್ವಾ ಅಂತ ಅಂದಾಗ, ನೀನು ಯಾರು ಆ ವಿಷಯ ಇಲ್ಲ ಕೇಳೋಕ್ಕೆ ಅಂತಂದರೆ, ನೀನು ಯಾರು ಅಸ್ಲಿ ನಮ್ಮ ವಿಷಯಕ್ಕೆ ಬರೋಕ್ಕೆ ಅಂತಂದರೆ, ಯಾರು ಅಂತ ಕೇಳ್ತೀಯಲ್ಲ, ನನ್ನ ಆದ್ನಿನ ಕರ್ಸ್ಕೊಂಡಿದ್ಯಲ್ಲ ಇಷ್ಟೊತ್ತಲ್ಲಿ, ನಿನಗೇನು ಅಕ್ಕ ತಂಗಿಯರಿಲ್ವಾ ಅಂತ ಕೇಳಿದಾಗ, ಯಾಕೆ ಇವಾಗ ಅಕ್ಕ ತಂಗಿಯರು ಇದ್ರೂ ಕೂಡ ನನ್ನ ಜ ನನ್ನ ತಂಗಿ ಹೋಗೋದು ಸೇಫ್ಟಿಯಾಗಿದೆ ದಾರಿ, ಅವಳ ಮೇಲೆ ಅವಳಿಗೆ ನಂಬಿಕೆ ಐತೆ ಅಂತಂದರೆ ನಾನು ಕಳಿಸ್ಕೊಡ್ತೀನಿ ಅಂತಂದರೆ, ನೀನು ಯಾವ್ರ ಗಂಡ್ಸಯ್ಯ ನೀನು, ನೀನೊಬ್ಬನ ಗಂಡ್ಸ ನೀನು, ಅಣ್ಣ ಮಾತಾಡೋ ಮಾತಾ ಇದು ಅಂತ ಹೇಳಿ ಬೈತಾಳೆ ದೃಷ್ಟಿ. ಏನಾದರೂ ನಾನು ಸುಮ್ಮನೆ ಇದ್ದರೆ ತಾಳ್ಮೆಗೆ ಕಪಾಳು ಕುಡಿಯೋದೆಲ್ಲ ಕಾಲಗಳು ತಗೊತೀನಿ ಅಂತ ಕೂಡ ಹೇಳ್ತಾಳೆ, ವಾರ್ನಿಂಗ್ ಕೊಡ್ತಾಳೆ. ಹಂಗಂದ್ರೆ ಹಿಂಗೆ ಇವಳಿಗೆ ದೃಷ್ಟಿ ದೃಷ್ಟಿ ಒಳ್ಳೆ ಮಾತನಾಗ ಹೇಳ್ತಿದ್ದೀನಿ, ಜಾಸ್ತಿ ಮಾತಾಡ್ತಿದೀಯ ಅಂತ ಕೊನೆಗೆ ತಳ್ಳೇ ಬಿಡ್ತಾಳೆ ಆ ಕಡೆಗೆ. ತಳ್ಳಿದ ತಕ್ಷಣನೇ ತುಂಬಾ ಶಾಕ್ ಆಗ್ತಾಳೆ ದೃಷ್ಟಿ. ನೋಡಿ ನೇತ್ರಮ್ಮವ್ರೆ, ನೀವು ತಳ್ಳಿದ್ರು ಅಷ್ಟೇ, ಹೊಡೆದ್ರು ಅಷ್ಟೇ, ನೀವೇನು ಮಾಡಿದ್ರು ಅಷ್ಟೇ, ನಾನು ಇಲ್ಲಿಂದ ಹೊರಟು ಬರಲ್ಲ, ಸುಮ್ಮನೆ ನಿಮ್ಮ ಪಾಡಿ ನೀವು ಹೋಗಿ, ನನ್ನ ಸುದ್ದಿಗೆ ಬರಬೇಡಿ ಅಂತ ಒಂದ್ಸರಿ ತಾನೇ ನಿಮ್ಗೆ ಹೇಳೋದು ಅಂತ ನೇತ್ರ ಹೇಳ್ತಾಳೆ. ಚಿನ್ಮಯ್ ಕೂಡ ಹಾಗೆ ಹೇಳ್ತಿರ್ತಾನೆ. ಅಲ್ಲ ರೀ, ಯಾಕ್ರಿ ಇಷ್ಟೊಂದು ಹಿಂಸೆ ಕೊಡ್ತಾ ಇದ್ದೀರಾ, ನಮಗೆ ಪ್ರೈವೇಟ್ ಅನ್ನೋದೇ ಬೇಡವಾ, ಸುಮ್ಮನೆ ಹೋಗಿ ಅಂತ ಅಂದಾಗ, ನನ್ನ ಫ್ರೆಂಡ್ ಇವನು, ನಮ್ಮ ಫ್ರೆಂಡು ನನ್ನ ಮೇಲೆ ನಂಬಿಕೆ ಇದೆ ಫ್ರೆಂಡ್ ಮೇಲೆ, ಸುಮ್ಮನೆ ಹೋಗಿ ಅಂತ ಅಂದಾಗ, ಇಲ್ಲಿ ನೇತ್ರ ಇದ್ಕೊಂಡು, ನೋಡು ಒಳ್ಳೆ ಮಾತನಾಗ ಹೇಳ್ತಾ ಇದ್ದೀನಿ, ಸುಮ್ಮನೆ ಹೊರಟೋಗು ಇಲ್ಲಿಂದ, ಇಲ್ಲಿ ಇರಬೇಡ ಅಂತಂದರೆ ಇರಬೇಡ, ಒಂದು ಕ್ಷಣನೇ ಇಲ್ಲಿ ನಿಂತ್ಕೋಬೇಡ, ಸುಮ್ಮನೆ ಹೊರಟೋಗು ದೃಷ್ಟಿ, ನನಗೆ ಟಾರ್ಚರ್ ಕೊಡಬೇಡ, ನಿನ್ನ ಟಾರ್ಚರಿಂದ ನನ್ನ ಮೆಂಟಲ್ ಟಾರ್ಚರಾಗಿ ಹೋಗಿದೆ ನಿಂದು ಅಂತ ಅಂದಾಗ, ನೋಡಿ ಏನಾದರೂ ಈ ಜಾಗದಲ್ಲಿ ಇದ್ದಾಳೆ ಅಂತ ನಿಮ್ಮ ಅಣ್ಣನಿಗೆ ಏನಾದ್ರು ಗೊತ್ತಾಯಿತು ಅಂತಂದರೆ ದೊಡ್ಡ ರಿಸ್ಕೇ ಆಗೋಗುತ್ತೆ, ಒಳ್ಳೆ ಮಾತನಾಗ ಹೇಳ್ತಿದ್ದೀನಿ, ಮನೇಲಿ ಗೊತ್ತಾಗೋದ್ಕಿಂತ ಮುಂಚೆ ಬೇಗ ಮನೆಗೆ ಹೋಗೋಣ ಬಾ ಅಂತ ಕರೆದಾಗ, ಇಲ್ಲ ನಾನು ಬರೋದಿಲ್ಲ ಅಂದರೆ ಬರೋದಿಲ್ಲ ಅಂತ ಕೂಡ ನೇತ್ರ ಹಠ ಮಾಡ್ಕೊಂಡು ಕೂತ್ಕೋತಾಳೆ. ಇವನ್ನ ಸರ್ಸರಿಯಾಗಿ ಬೈತಾಳೆ, ನಿನಗೇನು ಅಕ್ಕ ತಂಗಿಯರಿಲ್ವಾ, ಇಂಥ ಜಾಗಕ್ಕೆಲ್ಲ ಕರ್ಸ್ಕೊಂಡಿದೀಯಲ್ಲ, ಫ್ರೆಂಡು ಅಂತ ಹೇಳ್ತೀಯ, ಫ್ರೆಂಡನ್ನ ಯಾರಾದರೂ ನೈಟ್ ಟೈಮಲ್ಲಿ ಇಂಥ ಜಾಗಕ್ಕೆ ಕರ್ಸ್ಕೊತಾರೇನಯ್ಯ ನೀನು ಅಂತ ಎಂದಾಗ, ಅಯ್ಯೋ ನಿನಗೇನ್ರಿ ಕಷ್ಟ, ನನ್ನ ಫ್ರೆಂಡನ್ನ ನಾನು ಕರ್ಸ್ಕೊಂಡಿದ್ದೀನಿ ಅಂತ ಕೂಡ ಚಿನ್ಮಯ್ ಹೇಳ್ತಾನೆ. ನಿನಗೇನ್ರಿ ಕಷ್ಟ ಅಂದರೆ ನನಗೇ ರೀ ಕಷ್ಟ, ನನ್ನ ಮನೆ ಹೆಣ್ಣು ಮಗಳವಳು, ನನ್ನ ಗಂಡನ ತಂಗಿ, ಅವಳು ಹುಷಾರು, ಅವಳು ಸೇಫ್ಟಿನೇ ನನಗೆ ಮುಖ್ಯ ಅಂತ ಕೂಡ ದೃಷ್ಟಿ ಹೇಳ್ತಾಳೆ. ಆದರೂ ನೇತ್ರ ಎಷ್ಟೇ ಇದು ಮಾಡಿದ್ರು ಕೂಡ ಅವಳು ಬಾಯಿಗೆ ಬಂದಂಗೆ ಬೈತಾಳೆ. ಲಾಸ್ಟಿಗೆ ಕೊನೆಗೆ ದೃಷ್ಟಿನ ಕೈ ದೃಷ್ಟಿನೇ ನೇತ್ರನ ಕೈಗಿಟ್ಕೊಂಡು ಹೇಳ್ಕೊಂಡು ಬರ್ತಾಳೆ. ಹೇಳ್ಕೊಂಡು ಬಂದ ತಕ್ಷಣನೇ ಅವಳು ಕೈನ ಕಿತ್ತ ಆ ಕಡೆಗೆ ಹಾಕ್ಬಿಟ್ಟು ಸುಮ್ಮನೆ ಈಚೆ ಬಂದ್ಬಿಟ್ಟು ಚಿನ್ಮಯ ಹತ್ರ ನಿಂತ್ಕೋತಾಳೆ. ನೇತ್ರಮ್ಮರೇ ಪ್ಲೀಸ್, ನೀವು ಎಷ್ಟೇ ಇದು ಮಾಡಿದ್ರು ಕೂಡ ಅಷ್ಟೇ, ದಯವಿಟ್ಟು ನೀವು ಬರಲೇಬೇಕು, ನಾನು ಇಲ್ಲಿಂದ ನಿನ್ನ ಒಬ್ಬಳೇ ಮಾ ಬಿಟ್ಟೋಗೋ ಮಾತೇ ಇಲ್ಲ ಅಂತ ಕೂಡ ಹೇಳಿದಾಗ ಕೊನೆಗೆ ಒಂದು ಚಾಲೆಂಜ್ ಹಾಕ್ಬಿಡ್ತಾಳೆ ಅವಳ ಹತ್ರ. ಏನು ಚಾಲೆಂಜ್ ಗೊತ್ತಾ, ನೀನು ದಯವಿಟ್ಟು ಈ ಹೆಜ್ಜೆ ಏನಾದರೂ ಮುಂದೆ ಆಗಲಿ ಇಟ್ಟರೆ ಏನಾದರೂ ನಿನ್ನ ಗಂಡನ ಮೇಲೆ ಆಣೆ, ನಿನ್ನ ಕೊಳ್ಳಲ್ಲಿದೆಯಲ್ಲ ತಾಳಿ, ಆ ತಾಳಿ ಮೇಲೆ ಆಣೆ ಅಂತ ನೇತ್ರಮ್ಮ ಹೇಳ್ಬಿಡ್ತಾಳೆ. ಅವಳು ಹಂಗಂದ ತಕ್ಷಣನೇ ದೃಷ್ಟಿ ಅಲ್ಲೇ ಶಾಕ್ ಆಗಿಬಿಡ್ತಾಳೆ. ಇವನು ಚಿನ್ಮಯ್ ಸಿಕ್ಕಾಪಟ್ಟೆ ನಗು ಬಂದ್ಬಿಡುತ್ತೆ. ಅಂದರೆ ಈ ರೀತಿ ಚೇಂಜ್ ಆಗಿದ್ದಾಳೆ ನೇತ್ರ, ನನ್ನ ತಲೆ ಜಾಸ್ತಿ ಕೆಡಿಸ್ಕೊಂಡಿದ್ದಾಳೆ ನನ್ನ ಬಗ್ಗೆ ಅಂತ ಹೇಳ್ಬಿಟ್ಟು ಆವಾಗ ಒಬ್ರ ಮೇಲೊಬ್ರು ಕೈನ ಇಟ್ಕೊಂಡು ಅವಳು ಎದುರಿಗೇನೆ ಹೊರಟಲ್ಲಿ ಒಂದು ಗಿಡದೊಳಗಡೆ ಹೊರಟೋಗ್ಬಿಡ್ತಾರೆ. ದೃಷ್ಟಿಗಂತೂ ಸಿಕ್ಕಾಪಟ್ಟೆ ಶಾಕ್ ಆಗಿಬಿಡುತ್ತೆ. ಅವಳಿಗೆ ಏನು ಮಾಡ್ಬೇಕನ್ನೋದೇ ಅವಳಿಗೆ ಗೊತ್ತಾಗ್ತಿರಲ್ಲ. ತುಂಬ ಶಾಕ್ ಆಗಿಬಿಟ್ಟು ಅವಳು ಮುಂದಕ್ಕೂ ಹೋಗ್ದಂಗೆ ಹಿಂದಕ್ಕೂ ಹೋಗ್ದಂಗೆ ಏನು ಮಾಡ್ಬೇಕನ್ನೋದೇ ಅವಳ ಸಿಚುವೇಶನ್ಸ್ ಗೊತ್ತಾಗ್ತಿರಲ್ಲ. ದೇವರೇ ಹಾಸನಾಂಬೆ, ನಾನು ದಯವಿಟ್ಟು ಏನಾದರೂ ಈ ಈ ಥರ ಆಣೆ ಮಾಡಿರೋದನ್ನ ಬಿಟ್ಟು ಹೋಗ್ಲಾ, ನಾನು ಏನು ಮಾಡಲಿ ಅಂತ ಯೋಚನೆ ಮಾಡ್ತಾ ಇರ್ತಾಳೆ ಅವಳು. ತಿರ್ಗಾ ಇಲ್ಲಿ ರೂಪ ಇಟ್ಕೊಂಡು ಮೊಬೈಲ್ ಇಟ್ಕೊಂಡು ಏನೋ ಒತ್ತುತ್ತಾ ಇರ್ತಾಳೆ. ರೂಪ ತಮ್ಮ ಬರ್ತಾನೆ. ಆ ನಿಟ್ಟು ಬೀಳೋ ಥರ, ಅಕ್ಕ ನಿಮಗೆ ಮೊಬೈಲ್ ಯೂಸ್ ಮಾಡೋಕ್ಕೆ ಬರುತ್ತಾ ಅಂದ ತಕ್ಷಣ ರೂಪ ಕೆಳಗಡೆ ಫೋನ್ನ ಬಿಟ್ಬಿಟ್ಟು ಗಾಬರಿಯಿಂದ ಮನೆ ಒಳಗಡೆ ಓಡೋಗ್ಬಿಡ್ತಾಳೆ. ಆವಾಗ ಇವನು ಇಟ್ಕೊಂಡು, ಅಲ್ಲ ಇವ್ರಿಗೆ ನಾವು ಮಾತಾಡೋದೇ ಅರ್ಥ ಆಗಲ್ಲ, ಫೋನ್ ಬೇರೆ ಇಟ್ಕೊಂಡು ಇದು ಮಾಡ್ತಿದ್ರಲ್ಲ, ಯಾರಿಗೆ ಫೋನ್ ಮಾಡಿಕೊಡ್ಬೇಕು, ಯಾರ ಹತ್ರ ನಾವು ಮಾತಾಡ್ತೀರಾ ಅಂದಾಗ ಅವಳು ಅಲ್ಲಿ ನಿಂತ್ಕೊಳ್ಳೋದಿಲ್ಲ, ಹೊರಟೋಗ್ತಾಳೆ. ಏನು ಅರ್ಥ ಮಾಡ್ಕೊಳ್ಳೋಕೆ ಆಗ್ತಿಲ್ವಲ್ಲ ಇವ್ರನ್ನ, ಫೋನ್ ಬೇರೆ ಹಿಡ್ಕೊಂಡಿದ್ದಾರೆ, ಫೋನ್ ಮಾಡೋಕ್ಕೆ ಬರುತ್ತಾ ಇವ್ರಿಗೆ ಅಂತ ಕೂಡ ಅವನ ತಮ್ಮ ಕನ್ಫ್ಯೂಷನ್ ಆಗಿ ಹೋಗ್ಬಿಡ್ತಾನೆ. ಇವಳು ದೃಷ್ಟಿ ತುಂಬ ಕನ್ಫ್ಯೂಷನಲ್ಲಿ, ನಾನು ಹರಕೆ ಈ ಥರ ಆಣೆ ಮಾಡಿರೋದನ್ನ ಬಿಟ್ಟು ಹೋಗ್ಬಿಡ್ಲಾ, ಏನು ಮಾಡಲಿ ಅಂತ ಕೂಡ ದೃಷ್ಟಿ ಏನನ್ನ ಹಾಕೊಂಡು ಹೋಗ್ಲಿ, ದೇವ್ರ ಮೇಲೆ ಭಾರ ಹಾಕ್ಬಿಟ್ಟು ಬಿಟ್ಟು ಹೋಗೇ ಬೇಡ, ನೇತ್ರಮ್ಮನ ನಾನು ಕಾಪಾಡಲೇಬೇಕು ಅಂತಂದಾಗ ದೃಷ್ಟಿ ಆಣೆನೇ ಮುರಿದ್ಬಿಟ್ಟು ದೇವ್ರನ್ನೆಲ್ಲ ಕೈ ಮುಗಿದ್ಬಿಟ್ಟು ತಪ್ಪು ಮಾಡಿ ತಪ್ಪು ಮಾಡಿದ್ರೆ ಕ್ಷಮಿಸ್ಬಿಡು ಭಗವಂತ ಅಂತ ಹೇಳಿ ಅವಳು ಹೊರಟೆ ಹೋಗೋಣ ಅಂತ ಮುಂದಕ್ಕೆ ಹೋದ ತಕ್ಷಣನೇ ದತ್ತ ಕೈ ಹಿಡ್ಕೊತಾನೆ. ದತ್ತ ಹೇಗೆ ಬಂದ ಇಲ್ಲಿಗೆ ಅಂತಂದರೆ ಅವಳ ಆಟದಲ್ಲಿ ಬರಬೇಕಾದಾಗೇನೆ ಬಜರಂಗಿಗೆ ಮೆಸೇಜ್ ಮಾಡಿದ್ಲು, ಓಕೆನಾ. ಹಾಗಾಗಿ ದತ್ತ ಬಾಯಿನ ಆಮೇಲೆ ಬಜರಂಗಿ ಇಬ್ಬರೂ ಇಲ್ಲಿಗೆ ಬಂದಿರ್ತಾರೆ. ಅದು ಹಂಗಾಗಿ ಅವ್ನು ಬಂದ್ಬಿಟ್ಟು ಇದು ಮಾಡಿದ ತಕ್ಷಣನೇ ದೃಷ್ಟಿ ಇದ್ಕೊಂಡು ಹೋಗಿ ತಿಮ್ನ ತಬ್ಕೊಬಿಡ್ತಾಳೆ ದತ್ತನ. ದೃಷ್ಟಿ ಬಿಡು ಬಿಡು ಅಂತಂದಾಗ ಇಲ್ಲಿ ಬಜರಂಗಿ ಕೂಡ ನಿಂತಿರ್ತಾನೆ. ಇಬ್ಬರು ಕೂಡ ತುಂಬ ಖುಷಿಯಿಂದ ಎಲ್ಲಿ ನೇತ್ರ ಅಂತಂದಾಗ ಅಲ್ಲಿ ಇದ್ದಾಳೆ ನೋಡ್ರಿ, ಈ ಕಡೆ ಹೋದ್ರು ಗಿಡದ ಕಡೆ ಅಂತ ಕೂಡ ಹೇಳಿದ ತಕ್ಷಣನೇ ದತ್ತಾಬಾಯಿ ಬಜರಂಗಿ ನೇತ್ರ ದೃಷ್ಟಿ ಮೂರು ಜನನೂ ಬರ್ತಾರೆ, ಅವ್ರನ್ನ ನೋಡ್ತಾರೆ. ಮುಂದೆ ನೋಡೋಣ ಮುಂದೆ ಏನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಇದಾಗಿತ್ತು ಇವತ್ತಿನ ಸಂಚಿಕೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ದಯವಿಟ್ಟು ನನ್ನ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ sunithapavan ಚಾನಲ್ ಹಾಗೆ ಪವನ್ ಸುನಿ ಲೈಫ್ ಸ್ಟೈಲ್ ಚಾನಲ್ನ ಎರಡನ್ನೂ ಚೆಕ್ ಮಾಡ್ಕೊಳ್ಳಿ, ಒಂದ್ಸರಿ ಫಾಲೋ ಮಾಡಿ. Thank you all.